ಯಾವುದೇ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕಾದ್ರೆ ಈ ನಿಯಮಗಳನ್ನು ಅನುಸರಿಸಬೇಕು. ಇಲ್ಲವಾದ್ರೆ ಬ್ರಹ್ಮಹತ್ಯಾ ದೋಷ ನಿಮಗೆ ಅಂಟುತ್ತೆ. ಹಾಗಾದ್ರೆ ಆ ನಿಯಮಗಳು ಯಾವುದು ತಿಳಿಯೋಣ ಬನ್ನಿ ಸ್ನೇಹಿತರೆ. ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡಲು ಶುದ್ಧವಾದ ಬಟ್ಟೆಗಳನ್ನು ಧರಿಸಿಕೊಳ್ಬೇಕು. ನದಿಯನ್ನು ನಮಿಸಿ ನೀರಿಗಿಳಿಯಬೇಕು. ನೀರಿನಲ್ಲಿ ನಿಂತು ಸೂರ್ಯದೇವನಿಗೆ ನಮಸ್ಕರಿಸಬೇಕು. ಸ್ನಾನಕ್ಕೆ ಮೊದಲು ಮತ್ತು ಸ್ನಾನವಾದ ನಂತರ ಮೂರು ಬಾರಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಬೇಕು. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವಾಗ ಈ ಮಂತ್ರವನ್ನು ಪಠಿಸಬೇಕು. ಗಂಗೇ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಮುಂಚೆ ಪೂಜೆಯನ್ನು ಸಲ್ಲಿಸಿ ತಮ್ಮ ಮನೋಭೀಷ್ಟಗಳನ್ನು ಪೂರೈಸುವಂತೆಯೂ ತಮ್ಮ ಸಕಲ ಪಾಪಗಳನ್ನು ಕಳೆಯುವಂತೆಯೂ ಮನಸ್ಸಿನಲ್ಲಿ ಪ್ರಾರ್ಥಿಸಿಕೊಳ್ಳಬೇಕು. ಮೂಗು ಹಿಡಿದುಕೊಂಡು ಮೂರು ಬಾರಿ ಅಥವಾ ಐದು ಬಾರಿ ಮುಳುಗಿ ಏಳಬೇಕು. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವಾಗ ಯಾವುದೇ ಸಾಬೂನು ಅಥವಾ ಶಾಂಪುಗಳನ್ನು ಬಳಸಬಾರದು. ಪವಿತ್ರ ನದಿಗಳ ಹತ್ತಿರ ಯಾವುದೇ ಕೊಳಕು ಬಟ್ಟೆಗಳನ್ನು ಒಗೆಯಬಾರದು. ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಮೂರು ಬಾರಿ ತೀರ್ಥದಂತೆ ನದಿಯ ನೀರನ್ನು ಕುಡಿಯಬೇಕು. ನಂತರ ಪವಿತ್ರ ನದಿಗೆ ನಮಿಸಿ ಹೊರಗೆ ಬರಬೇಕು. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದೆಂದರೆ ಯಜ್ಞಕ್ಕೆ ಸಮಾನ. ಆದ್ದರಿಂದ ಭಯ ಭಕ್ತಿಗಳಲ್ಲಿ ನೀವು ಸ್ನಾನ ಮಾಡಿದ್ದಲ್ಲಿ ನದಿ ಸ್ನಾನದ ಸಂಪೂರ್ಣ ಫಲ ನಿಮಗೆ ದೊರಕುತ್ತದೆ.